ಕಾತ್ಯಾಯಿನಿ ದೇವಿಯ ಕಿರುಪರಿಚಯ ಮತ್ತು ಕಾತ್ಯಾಯಿನಿ ದ್ವಾದಶ ನಾಮಾವಳಿ. ನವರಾತ್ರಿ ಹಬ್ಬದ ಆರನೆಯ ದಿನದಂದು ಪಾರ್ವತಿಯ ಅತ್ಯಂತ ಮುಖ್ಯವಾದ ರೂಪ ಕಾತ್ಯಾಯಿನಿ ದುರ್ಗಾ ಮಾತೆಯನ್ನು ಪೂಜಿಸಲಾಗುತ್ತದೆ. ಕಾತ್ಯಾಯಿನಿ ಮಹಾದುರ್ಗೆಯ ಅವತಾರವಾಗಿದ್ದು, ಈಕೆಯು ಮಹರ್ಷಿಯಾದ ಕಾತ್ಯಾಯನರ ಮಗಳಾಗಿ ಜನಿಸಿದ್ದರಿಂದ ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಸಕಲ ದೇವಗಣವನ್ನೂ ದುಷ್ಟ ರಾಕ್ಷಸರಾದ ಮಹಿಷಾಸುರ, ಶುಂಭ, ನಿಶುಂಭರಿಂದ ರಕ್ಷಿಸಿದ ತಾಯಿ ಕಾತ್ಯಾಯಿನಿ ಮಾತೆ. ಮಹರ್ಷಿಯಾದ ಕಾತ್ಯಾಯನರು ಸಂತಾನ ಭಾಗ್ಯಕ್ಕಾಗಿ ಮಾಡಿದ ತಪಸ್ಸಿನ ಫಲವಾಗಿ ಪಾರ್ವತಿ ಮಾತೆಯು ಕಾತ್ಯಾಯನರ ಪುತ್ರಿಯಾಗಿ ಜನ್ಮ ತಾಳಿದಳು. ಆ ವೇಳೆಗಾಗಲೇ ಶುಂಭ ನಿಶುಂಭರು ದೇವಲೋಕವನ್ನೇ ಆಕ್ರಮಿಸಿ ಅಷ್ಟದಿಕ್ಪಾಲಕರನ್ನು ಹಾಗೂ ನವಗ್ರಹಗಳನ್ನು ಸಹ ಒತ್ತೆಯಾಳಾಗಿ ಇರಿಸಿಕೊಂಡಿದ್ದರು. ಇಂದ್ರನ ಸಿಂಹಾಸನವು ರಾಕ್ಷಸರ ಪಾಲಾಗಿತ್ತು. ಮಾತೆಯಾದ ಪಾರ್ವತಿಯೇ ಕಾತ್ಯಾಯಿನಿಯಾಗಿ ಜನ್ಮ ತಾಳಿರುವುದನ್ನು ಅರಿತ ದೇವಗಣವು ಕಾತ್ಯಾಯಿನಿ ದೇವಿಯ ಬಳಿ ಹೋಗಿ ತಮ್ಮ ಕಷ್ಟಗಳನ್ನು, ರಾಕ್ಷಸರ ಅಟ್ಟಹಾಸವನ್ನು ವಿವರಿಸಿ ದುಷ್ಟ ರಾಕ್ಷಸರನ್ನು ಅಂತ್ಯಗಾಣಿಸಬೇಕೆಂದು ಬಿನ್ನವಿಸಿದರು. ಪ್ರಸನ್ನಳಾದ ಕಾತ್ಯಾಯಿನಿ ದೇವಿಯು ದುಷ್ಟ ರಾಕ್ಷಸರಾದ ದಶಮಿಯ ದಿನದಂದು ಮಹಿಷಾಸುರನನ್ನು ಸಂಹರಿಸಿದಳು ಹಾಗೂ ಇತರೆ ರಾಕ್ಷಸರಾದ ಶುಂಭ ನಿಶುಂಭರನ್ನು ಹತ್ಯೆಗೈದು ನವಗ್ರಹಗಳನ್ನು, ಅಷ್ಟದಿಕ್ಪಾಲಕರನ್ನು ಸೆರೆಯಿಂದ ಬಿಡಿಸಿದಳು. ಮಹಿಷಾಸುರ ಮರ್ದಿನಿ ಎಂದೇ ಹೆಸರುವಾಸಿಯಾದಳು. ತಾಯಿಯನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸುವರೋ ಅವರೆಲ್ಲರ ಭಯ ದುಗುಡ ದೂರವಾಗುತ್ತದೆ, ಅವರ ಶತ್ರುಗಳು ನಿರ್ನಾಮವಾಗುತ್ತಾರೆ. ತಾಯಿಯಾದ ಕಾತ್ಯಾಯಿನಿಯು ಸಿಂಹವನ್ನು ಆಸನವಾಗಿರಿಸಿಕೊಂಡಿದ್ದಾಳೆ. ಕಾತ್ಯಾಯಿನಿ ದುರ್ಗಾ ಮಾತೆಯು ಗುರುಗ್ರಹದ ಅಧಿಪತಿಯಾಗಿದ್ದು, ಈಕೆಯನ್ನು ಪೂಜಿಸುವುದರಿಂದ ಗುರುಗ್ರಹದ ದೋಷಗಳೇನಾದರೂ ಇದ್ದಲ್ಲಿ ಸಂಪೂರ್ಣವಾಗಿ ದೂರವಾಗುತ್ತವೆ. ಕಾತ್ಯಾಯಿನಿ ದ್ವಾದಶ ನಾಮಾವಳಿ. ಓಂ ಖ್ಯಾತ್ಯೈ ನಮಃ. ಓಂ ಜಗತ್ಪ್ರತಿಷ್ಠಿತಾಯೈ ನಮಃ. ಓಂ ಶತಾಕ್ಷಿಣ್ಯೈ ನಮಃ. ಓಂ ಜಗದ್ದಿತಾಯೈ ನಮಃ. ಓಂ ಭೀಮಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಶಿವಾಯೈ ನಮಃ. ಓಂ ಪ್ರಕೃತ್ಯೈ ನಮಃ. ಓಂ ಭದ್ರಾಯೈ ನಮಃ. ಓಂ ಕಲ್ಯಾಣ್ಯೈ ನಮಃ. ಓಂ ಮೇಧಾಯೈ ನಮಃ. ಓಂ ವಿಷ್ಣುಪ್ರಿಯಾಯೈ ನಮಃ.